Gokak ತಾಲೂಕಿನ ದುಬ್ದಾಳ್ ಗ್ರಾಮದಲ್ಲಿ ಬಾಕಿ ಇದ್ದ ವಿದ್ಯುತ್ ಬಿಲ್ ವಸೂಲಿ ಮಾಡಲು ಹೋದ ಲೈನ್ಮ್ಯಾನ್ಗಳು ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸುದ್ದಿ ತಿಳಿದು ಎಲ್ಲ ಲೈನ್ಮ್ಯಾನ್ಗಳು, ಅಧಿಕಾರಿಗಳು ಮಾನವೀಯತೆಯ ದೃಷ್ಟಿಯಿಂದ ಅವರ ಕ್ಷೇಮ ವಿಚಾರಿಸಲು ಹೋಗಿ ಬರುತ್ತಿದ್ದಾರೆ. ಇತ್ತ ಘಟಪ್ರಭಾ ಹೆಸ್ಕಾಂ ಕಾರ್ಯನಿರ್ವಾಹಕ ಅಧಿಕಾರಿ ನಿಂಗಣ್ಣಗೌಡ ಮೂಡಲಗಿಯವರು ಮಾತ್ರ ತಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿದ್ದಾರೆ. ಇನ್ನುಳಿದವರು ಪ್ರದೀಪ್ ಮಾಳ್ಗಿ ಮತ್ತು ಇತರರ ಮೇಲೆ ಹಲ್ಲೆ ಆದಾಗಿನಿಂದ ಹೆಸ್ಕಾಂ ಅಧಿಕಾರಿಗಳು, ಲೈನ್ಮ್ಯಾನ್ಗಳು ಹಲ್ಲೆಗೊಳಗಾದವರ ಪರ ನಿಂತು ಆಸ್ಪತ್ರೆಯಿಂದ ಹಿಡಿದು ಘಟಪ್ರಭಾ ಪೊಲೀಸ್ ಠಾಣೆಗೆ ತೆರಳಿ ಪ್ರಕರಣ ದಾಖಲಿಸಿದ್ದಾರೆ. ಆದರೆ ಘಟಪ್ರಭಾ ಹೆಸ್ಕಾಂ ಅಧಿಕಾರಿ ಮೂಡಲಗಿಯವರು 2 ದಿನವಾದರೂ ತಮ್ಮ ಇಲಾಖೆ ಸಿಬ್ಬಂದಿಗಳು ಹಲ್ಲೆಗೊಳಗಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಅವರ ಕ್ಷೇಮ ವಿಚಾರಿಸಬೇಕು ಎಂಬ ಸೌಜನ್ಯವೂ ತೋರಿಸಿಲ್ಲ. ಆಸ್ಪತ್ರೆಗೆ ತೆರಳಿ ಭೇಟಿಯಾಗಿ ಅವರ ಆರೋಗ್ಯ ಕ್ಷೇಮದ ಬಗ್ಗೆ ವಿಚಾರಿಸಿಲ್ಲ.
ಅಧಿಕಾರಿಗಳು ಇದ್ರು ಸರ್, ಜಾಧವ್ ಸರ್ ಅವರು, AO sir ಇದ್ರು ಸರ್ ಅಲ್ಲೇ. ಬಟ್ ಅವ್ರ ವಿಡಿಯೋ ಮಾಡತ್ತಿದ್ರು ಸರ್. ಉಳಿಕೆಯವರೆಲ್ಲ ಬಿಡಿಸ್ಕೋತಾರ ಸರ್. ಆದ್ರೂ ಕೂಡ ಅವ್ರು ಬಿಡಿಸ್ಕೋರು ಕೂಡ ನಮ್ಮನ್ನೆಲ್ಲ ಬಡ್ದಿದ್ರು ಸರ್. ನಾವು ಆಫೀಸ್ ಬಂದಿರಿ ಸರ್. ಆಫೀಸ್ ಬಂದೀವಿ. ಆಫೀಸಿಂದ ನಮ್ಮ ಸಾಹೇಬರಿಗೆ, ಮೇಲಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ರಿ ಸರ್. ನಮ್ಮ ಸ್ಟಾಫ್ದವ್ರನ್ನೆಲ್ಲ ಕರ್ಕೊಂಡ ನಾವು ಬಂದ KH ಹಾಸ್ಪಿಟಲ್ದಾಗ ಅಡ್ಮಿಟ್ ಆದ್ರಿ ಸರ್. ಹಾ, FIR ನಿನ್ನ ರಾತ್ರಿ ಆಗೈತ್ರಿ ಸರ್. 10:30 11 ಗಂಟೆ ಸುಮಾರು FIR ಮಾಡಿದ್ರಿ ಸರ್. ಅವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ಯಾರ ಮತ್ತು ಬಡದಾರ ಸರ್, ಮಾರಣಾಂತಿಕ ಹಲ್ಲೆ ಮಾಡ್ಯಾರ ಅಂತೇಳಿ ನಾವು ಇದ ಮಾಡಿದ್ವಿ ಸರ್.
ಅಧಿಕಾರಿಗಳು ಒಬ್ಬರು ಇದ್ರು ಸರ್. ನಮಗೆ ಹಿರಿಯ ಅಧಿಕಾರಿ AO sir ಇದ್ರು. AO sir BR Jadhav ಅಂತಂದ್ರೆ ಅವರು, ನಾವೊಂದು ಮೂರು ಜನ ಲೈನ್ಮನ್ ಮತ್ತು ಇನ್ನೊಬ್ಬ ಹುಡುಗ ಇದ್ದಾರೆ, ಡ್ರೈವರ್.
ಎಷ್ಟು ಜನ ನಿಮ್ ಕಟ್ಟಕೈತಿ?
ಬಟ್ ನಮ್ ಇಬ್ಬರಿಗೆ ಅದ ಸರ್, ಪ್ರಮೋದ್ ಮಾಳಿಗೆಗೆ ನನಗೆ.
ನೀವು ಹಾಸ್ಪಿಟಲ್ ದಾಖಲಾಗಿದ್ದೀರಲ್ಲ, ಎಷ್ಟು ಜನ ಅಧಿಕಾರಿಗಳು ಭೇಟಿಗೆ ಬಂದಾರ?
ಹಾಂ ಸರ್. ಎಲ್ಲ ಅಧಿಕಾರಿಗಳು ಬಂದಾರ ಸರ್. ಎಲ್ಲ ಹೇಳಿ ನಮ್ಮ AO sir ಮತ್ತೆ ಉಳ್ಕಿದ್ ನಮ್ಮ ನೌಕರ ಬಂಧುಗಳೆಲ್ಲ ಬಂದಾರ ಸರ್.
ನಿಮ್ಮ ಹಿರಿಯ ಅಧಿಕಾರಿ ಏನ ಯಾರಾದ್ರಿ?
AO sir, BR Jadhav.
ನೀವು executive engineer ಯಾರು?
Executive engineer NV Mudalgi.
ಅವ್ರೇನ್ ಬಂದಾರ ನೋಡಕ?
ಅವ್ರೇನ್ ಬಂದಿಲ್ಲ ಸರ್.
2 ದಿನ ಆದ್ರೂ ಬಂದಿಲ್ಲ?
ಬಂದಿಲ್ಲ ಸರ್.
ನಿಮ್ಮ ಹೆಸರು?
ಇವ್ರು ಸರ್?
ನಿಮ್ಮ ಹೆಸರು?
ಸುಭಾನ್ ಜಾಧವ್ ಅಂತ.
ಎಲ್ಲೇ?
ನಾವ್ ಇಲ್ಲೇ ದುರ್ಗುಂಡಿ ಹತ್ರ ಗಣೇಶ್ ಹೇಳಿ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಒಂದು 7 ವರ್ಷದಿಂದ, 8 ವರ್ಷ ಆಗ್ಬೋದು.
ಎಲ್ಲರಿಗೂ ಒಂದೇ ಕಾನೂನು ಎಂದಾದ್ರೆ ಎಫ್ಐಆರ್ನಲ್ಲಿ ಬಸವರಾಜ್ ಜಾಧವ್ ಅವರ ಹೆಸರು ನಮೂದಿಸಿಲ್ಲ ಯಾಕೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಏನೇ ಆಗ್ಲಿ, ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗ್ಲಿ ಎಲ್ಲರೂ ಮನುಷ್ಯರೇ. ಮೊದಲು ಮಾನವೀಯತೆ, ಆಮೇಲೆ ಎಲ್ಲ. ಇನ್ನಾದ್ರೂ ಅಧಿಕಾರಿಗಳು ಮಾನವೀಯತೆಯ ಜೊತೆಗೆ ಅಧಿಕಾರಿಯಾಗಿರಲಿ ಅನ್ನೋದೇ ಸಾರ್ವಜನಿಕರ, ಲೈನ್ಮ್ಯಾನ್ಗಳ ಆಸೆಯಾಗಿದೆ. Manohar Megeri, KMM Kannada news, Gokak.